ಬಂದ ಈಗ ಟಿ ವಿ ಎಸ್ ಗಾಡಿ ಓಡಿಸ್ಕೊಂಡು ಹಸುಗೂ ಬಾಯ್ ಬಾಯ್ ಹೇಳಿ. So hi, hello, welcome or welcome back to my YouTube channel from. ಮತ್ತು ನಾನು ಲಾಸ್ಟ್ ಸ್ಟಾರ್ಟ್ ಮಾಡ್ತಿರೋದು ನಮ್ಮ ಊರಿಂದ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನಿನ್ನೆ ರಾತ್ ನಿನ್ನೆ ವೀಡಿಯೋ ನೋಡಿದ್ರೆ ಗೊತ್ತಾಗಿರೋದು ನಿಮಗೆ. ಇವಾಗ ನಮ್ಮ ಸೋಮಣ್ಣವರ ಮನೆಯಲ್ಲಿ ಎಷ್ಟೆಷ್ಟು ಹಸು ಇದೆ ಎಲ್ಲ ನಿಮಗೆ ತೋರಿಸ್ತೀನಿ. ಬನ್ನಿ, let's go, ಹೋಗೋಣಂತೆ. ಸೊ ಗೈಸ್, ಇವಾಗ ಜಸ್ಟ್ ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಮುಗಿಸ್ಕೊಂಡು ನೋಡಿ ಹಸುಗಳು ತೋರಿಸ್ತೀನಿ ನಿಮಗೆ. ಒಂದು, ಎರಡು, ಮೂರು, ನಾಲ್ಕು, ಇದಷ್ಟು ನಮ್ಮ ಸೋಮಣ್ಣವ್ರದ್ದು ಹಸು. ಇವಾಗ ಇಲ್ಲೂ ಇದ್ದಾವೆ. ಗೈಸ್, ಇವಾಗ ಜಸ್ಟ್ ಟಿ ವಿ ನೋಡ್ಕೊಂತ ಕುಂತೀನಿ ನೋಡಿ. ಪಾಪ ಪಾಂಡು ಸಿಲಿಲಲ್ಲಿ ಬರ್ತಿದೆ, ಸಿಲಿಲಲ್ಲಿ ನೋಡ್ಕೊಂತ ಕುಂತೀನಿ ಇವಾಗ. ಇವಾಗ ಟಿಫನ್ ಮಾಡೋಕ್ಕೆ ಟಿಫನ್ ಮಾಡಿಲ್ಲ, ಆ್ಯಕ್ಚುಲಿ ಹೋಳಿಗೆ ಮಾಡಿದ್ದಾರೆ, ಅದನ್ನು ತಿನ್ಬೇಕು. ಬನ್ನಿ ಹೋಳಿಗೆ ತಿನ್ನೋಣಂತ ನಮ್ಮಮ್ಮ ಹೋಳಿಗೆ ಮಾಡ್ತಿದ್ದಾರೆ. ಇವಾಗ ನಮ್ಮ ತಂಗಿ ಬಂದಿದ್ಲು, ಇವಾಗ ಜಸ್ಟ್ ಅವ್ರೀಗ ಫ್ರೆಶ್ ಅಪ್ ಆಗೋಗಿದ್ದಾರೆ. ಬನ್ನಿ ಈಗ ಅಲ್ಲಿ ಹೋಳಿಗೆ ಎಲ್ಲ ಮಾಡಾದ್ಮೇಲೆ ಸಿಗ್ತೀನಿ ನಿಮಗೆ. ಬೆಳಗ್ಗೆ ಬೆಳಗ್ಗೆನೆ ಹೋಳಿಗೆ ಮಾಡ್ತಾಯಿದ್ದಾರೆ. ಇವಾಗ ಹೋಳಿಗೆ ತಿಂಡಿ ಇಲ್ಲಿಂದ ಹೋಗ್ಬೇಕು. ಹ್ಞೂ ಬಂದೆ ಗೈಸ್ ಈಗ ಹೋಗೆ ನೀನೆ. ಯಾವ್ದು ಇವಾಗ ಟಿ ವಿ ಎಸ್ ಗಾಡಿ ಓಡಿಸ್ಕೊಂಡು ತಿಂದು ಬನ್ನಿ ಹೋಗೋಣಂತೆ.
ಇಲ್ಲ,
ಅಲ್ಲಿ ನೋಡ್ರಿ.
ನಾನು ಓಡಿಸ್ಲಾ?
ಏ ನಿನಗೆ ಓಡ್ಸೋಕ್ಕಾಗಲ್ಲ ಅದು ಟಿ ವಿ ಎಸ್.
ನಾನು
ನಾನಲ್ಲೇ ಮುಂಚೆ ಓಡ್ಸಿಂಗ್ ಗೈಸ್ ಟಿ ವಿ ಎಸ್, ಇವತ್ತು ಮತ್ತೆ ಇನ್ನೊಂದ್ಸರಿ ಓಡಿಸ್ತೀನಿ. ಏ ತಡಿ,
ಏ ಅಲ್ಲೇ ತಕ್ಕಿ ಹಾಕೋದು.
ಕೀ ಹಾಕೋದಲ್ಲ ಇದು, ಹ್ಯಾಂಡ್ ಲಾಕ್ ತೆಗಿಬೇಕಲ್ಲ, ಹ್ಯಾಂಡ್ ಲಾಕ್ ಹಾಕಿಲ್ಲ.
ಓ
ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ ಬನ್ನಿ ಗೈಸ್.
ಸರಿ,
ಏ ನಿನಗೆ ಓಡ್ಸೋಕ್ಕಾಗಲ್ಲ ಅಂಬಿ, ಅದಿಲ್ಲ, ಅದು ಗಾಡಿಗೆ ತಗೊಂಡೋಗೈತೆ ಸೋಣ. ಆ ಗಾಡಿ ತಗೊಂಡೋಗಕ್ಕಾಗಿಲ್ಲ, ಈಗ ಈ ಗಾಡಿ ತಗೊಂಡೊಂಟೀನಿ. ಈಗ ಅಲ್ಲೋಗಿ ಕೇಳ್ಕೊಂಬಂದು ಇವಾಗ ನೋಡ್ರಿ ಗೈಸ್, ಇವಾಗ ಇಲ್ಲಿಂದ ಹೋಗ್ತೀವಿ ಬನ್ನಿ ಹೋಗೋಣ. ಆಗ ಈ ಮನೆಗೆಲ್ಲ ಟಾಟಾ ಬಾಯ್ ಬಾಯ್ ಹೇಳಿ, ಹಸುಗೂ ಬಾಯ್ ಬಾಯ್ ಹೇಳಿ ಹೋಗ್ತಿದೀವಿ ಬನ್ನಿ ಹೋಗೋಣ ಅಂತ. Let's go guys. ನಾನು ಗಾಡಿ ಓಡಿಸಿಲ್ಲ ಇವಾಗ, ಇವಳು ಓಡಿಸಿದಾಳೆ. ಹೋಗ್ತಿದ್ದೆ ನಾನು ಇವಾಗ. ಇವಾಗ ಒಂಚೂರು ನೆನಪಾಗಿದ್ದಕ್ಕೆ, ಇಲ್ಲಾಂದ್ರೆ ಮತ್ತೆ ಬರ್ಬೇಕಿತ್ತು ಅಲ್ಲಿಂದ.
ಮರ್ತೋಗಿದ್ರೆ ಇರ್ತಾ ಇತ್ತು ನಿನ್ಗೆ.
ಇವಳು ನೆನೆಸ್ಲಿಲ್ಲ, ನಾನೇ ನೆನಪಿಸ್ಕೊಂತ ತಗೊಂಬಂದಿದ್ದೆ.
ಪಿಂಚಾರ್ಜರ್ ನಾನೇ
ಹ್ಞೂ ಮತ್ತೆ ಮತ್ತೆ ಇಲ್ಲೊಂದು ಟೋಟಲ್ ಹನ್ನೊಂದು ಹಸು ಇಲ್ಲಿಂದ ಇವು ಸಣ್ಣ ಸಣ್ಣ ಎಲ್ಲ ಸೇರಿ.
ಇಲ್ಲೊಂದು ಹನ್ನೊಂದು ಬಸ್ ಇದೆ.
ಅವ ಇಲ್ಲಿ ಕೋಳಿ ಐತೆ ಅಲ್ಲಿ ನೋಡ್ರಿ, ಅಲ್ಲಿ ಗಾಡಿ ಬಿಡ್ತೆ ಸೋಣ. ಗಾಡಿ ಬಿಟ್ಟು ಇಲ್ಲೊಂದು ಹಸು ಐತೆ, ಅಲ್ಲಿ ಸಣ್ಣದೈತೆ, ಮೊನ್ನೆ ರೀಸೆಂಟಾಗಿ ಹಾಕಿರೋ ಮರಿ ಅದು.
ಹದಿನೈದು ದಿನ.
ಹ್ಞೂ ಫೈ ಎಷ್ಟು ಹದಿನೈದು ದಿನ ಆಗೈತೆ. ಎಲ್ಲರಿಗೂ ಟಾಟಾ.
ಹಾ ಏನ ನಿನ್ನೆ ಬಂದಿದ್ವಲ್ಲ, ಇದೇ ದೇವರಾಗಿದ್ದು ನಿನ್ನೆ ಆಯ್ತು. ಇವಾಗ ಮನೆಗೆ ಹೊಂಟಿದೀವಿ. ಬನ್ನಿ let's go, ಹೋಗೋಣಂತೆ. ದಾವಣಗೆರೆಗೆ ಹೋಗಿ ಸಿಗ್ತೀನಿ. ಯಾಕಂದ್ರೆ ಇವಳ ಕೈ ಕೊಟ್ಟು ಹಿಂಗೆ ಗಾಡಿ ಓಡ್ಸೋಕು, ಹಂಗಾಗಿ ನಾನು ವಿಡಿಯೋ ಮಾಡಕ್ ಸ್ಟಾರ್ಟ್ ಆಗಿದ್ದು. ಇಲ್ಲ ಅಂದಿದ್ರೆ ವಿಡಿಯೋ ಮಾಡಕ್ ಆಗ್ತಿದ್ದಿಲ್ಲ. ಟಾಟಾ ಮಾಡಿ ಇವಾಗ ಹೋಗ್ತಿದೀವಿ. ಬನ್ನಿ ಹೋಗೋಣಂತೆ, let's go. ಒಂದೇ ಮನೆ ಇರೋದು ಇಷ್ಟು ಏರಿಯಾದಾಗ ಯಾವ ಒಂದು ಮನೆನೇ ಇಲ್ಲ. ಹಿಂದ್ಗಡೆಯಿಂದ ನೋಡಿ, ಇಲ್ಲಿ ಇದೊಂದೇ ಮನೆ ಐತೆ. ಇಲ್ಲಿ ಎಲ್ಲ ಅಷ್ಟು ಚೆನ್ನಾಗಿಲ್ಲ. ಅದು ಹೊಸ ಮನೆ ಕಟ್ಸಿರೋದು. ಬನ್ನಿ let's go, ಹೋಗೋಣ. ಬಂತು ಅಲ್ಲ, ಸಾರಿ, ಕೆರೆ ಇದು, ಹೊಳೆ ಅಲ್ಲ, ಕೆರೆ ಇದು. ಇದೇ ಹ್ಮ್ ಕೆರೆನೇ ಇದು, ಹೊಳೆ ಅಲ್ಲ ಇದು. ಹೊಳೆ ಅಂದ್ರೆ ಹರಿತಿರ್ಬೇಕು ನೀರು, ಅದು ಕೊಳೆ ಅಂತಾರೆ. ಇದು ಕೆರೆ ಇದು.
ಅಲ್ಲೊಂದ್ ದೇವಸ್ಥಾನ ಐತಲ್ಲ,
ಹಾ, ಈಗ ಇಲ್ಲೊಂದ್ ದೇವಸ್ಥಾನ ಬರುತ್ತೆ, ಬನ್ನಿ ತೋರಿಸ್ತೀನಿ ನಿಮಗೆ.
ಅದ್ ಮರ ದೊಡ್ಡದಿಲ್ಲ,
ಅದು ಒಂದೇ ಮರ ಅಷ್ಟು ದೊಡ್ಡದಿರೋದು. ಅಂದ್ರೆ ಇದಾವ ಎಲ್ಲ ಮರ ಕಡ್ದಾಕ್ಬಿಟ್ಟಾರ.
ಅದೊಂದೇ ನೆನಪೈತೆ.
ಸೊ ಗೈಸ್, ಅದಕ್ಕೆಲ್ಲ ಎಲ್ಲಾರು ಪರಿಸರ ಪ್ಲೀಸ್ ಉಳಿಸಿ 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 ಅಂತ. ನೋಡಿ ಈ ಮರ ಎಷ್ಟು ದೊಡ್ಡದಿದೆ, ಹೆಂಗ್ ಕಾಣುತ್ತೆ ಮರ ಮಾತ್ರ. ಆಮೇಲೆ ಎಷ್ಟು ನೆರಳು ನೆರಳು ಕೊಟ್ಟಿದೆ ನೋಡಿ ಇಲ್ಲೆಲ್ಲ. ಎಷ್ಟು ಒಂದು ಎಷ್ಟೋ ದೇವಸ್ಥಾನಕ್ಕೆ ಮಾತ್ರ ಫುಲ್ ನೆರಳಿದೆ.
ಅದೇ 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 ದೇವಸ್ಥಾನ ಐತೆ.
ಆಗ ನೋಡಿ, ಇದೇ ದೇವಸ್ಥಾನ. ಇಲ್ಲಿ ಈ ದೇವಸ್ಥಾನ ಹೆಸರು ಆಕ್ಚುಲಿ ಭೂತಪ್ಪ ದೇವಸ್ಥಾನ ಅಂತ. ಇವಾಗ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಅಷ್ಟೇ. ಓಡ್ಸಕ್ ಕೊಟ್ಟಿದ್ದೆ, ಅವಳು ಬರೀ ಇಪ್ಪತ್ ನಲ್ವತ್ತರಾಗ ಅಷ್ಟೇ ಹೊಂಟಿರೋದು.
ಬಾರ ಬಾರ ಹೋಗ್ಲಾ?
ಅವಳಿಗೆ ಗಾಡಿ ಓಡ್ಸಕ್ ಬರಲ್ಲ ಅಷ್ಟು ಸರಿಯಾಗಿ.
ಬಾ.
ಅದು ನಿಜ, ಗಾಡಿ ಓಡ್ಸಕ್ ಬರಲ್ಲ.
ಹಾ
ಮತ್ತೆಲ್ಲರೂ ಹೋಗಿ ಬೀಳಿಸ್ ಗಿಳ್ಸಿದ್ರೆ ಮತ್ತೆ ಆಮೇಲೆ ಕಷ್ಟ ಆಕತಿ. ಅದಕ್ಕೆ ನಿಧಾನಕ್ಕೆ ಹೋಗಂತ ಹೇಳಿದ್ರು. ಯಾಕಂದ್ರೆ ನಾನ್ ಗಾಡಿ ಓಡಿಸಿದ್ದೆ, ನನಗೆ ವಿಡಿಯೋ ಮಾಡಕ್ ಆಗಲ್ಲ ಅಂತ ಒಂದೇ ಉದ್ದೇಶಕ್ಕೆ ಅವಳಿಗೆ ಕೈ ಕೊಟ್ಟಿನಿ ಗಾಡಿ ಓಡ್ಸಕ್.
ವಾ ಓವರ್ ಬಾ, ನಾನೇ ಹೇಳ್ಬಾರ್ದು.
ಇದು ಫುಲ್ ಪೂರಾ ಕಾಡಿದು. ಆಕ್ಚುಲಿ ನಾವು ನಿನ್ನೆ ಬರಬೇಕಾದ್ರೆ ಕತ್ಲಾಗ್ಬಿಟ್ಟಿತ್ತು, ಹಂಗಾಗಿ ನಿಮಗೆ ಏನು ವಿಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ನೋಡ್ರಿ, ಈಗ ಹಿಂಗ್ ರೋಡ್ ಮೇಲೆಲ್ಲ ಈ ತರ ಹಿಂಗ ಮಾಡ್ಕೊಂಡು ಹೋದ್ರೆ ಎಷ್ಟು ಬೇಜಾರಾಗುತ್ತೆ ನಮಗೆ. ಇಲ್ಲಿ ಇವಾಗ ನವಿಲ್ಗಳು ಕಾಣಿಸುತ್ತಂತ ಅಂತಿದ್ದಾಳೆ. ಅದು ಈ ಸತಿ ಕಾಣಿಸಲ್ಲ ಗೈಸ್. ಕಾಣಿಸಿದ್ರೆ ನಿಮ್ಗೆ ಪಕ್ಕ ತೋರಿಸ್ತಿದೆ, ಈ ಸತಿ ಕಾಣಿಸಲ್ಲ. ಯಾಕಂದ್ರೆ ಟೈಮ್ ಬಂದ್ಬಿಟ್ಟು ಅಲ್ಲಿ ಹನ್ನೆರಡು ಗಂಟೆ ಆಗಿದೆ. ಅದು ಬರೋದು ಸಿಕ್ಸ್ ಓ ಕ್ಲಾಕಿಗೆ ಬರುತ್ತೆ ಬೆಳಗಿನ ಜಾವ. ಅಷ್ಟೊತ್ತಿಗೆ ಬರ್ಬೇಕಿತ್ತು, ನಾನು ಮಕ್ಕ ಬಿಟ್ಟಿದ್ದೆ ಅಲ್ಲ. ಇವಾಗ ಹೋಗ್ತೀವಿ ಬನ್ನಿ ಹೋಗೋಣ. ಕಡಲೆಬಾಳು ರೀಚ್ ಆದ್ವಿ. ಇವಾಗ ಕಡಲೆಬಾಳಿಂದ ಇನ್ನು ಸ್ವಲ್ಪ ದೂರ, ಇನ್ನೊಂದಿಷ್ಟು ಎಂಟು ಕಿಲೋಮೀಟರ್ ಅಷ್ಟೇ ಹೋಗ್ತೀವಿ ಬನ್ನಿ.
ಒಬ್ರು ಯಾರಾದ್ರೂ ಬಿದ್ರೆ
ಆಟೋದಾಗ ಯಾರು ಒಬ್ರು ಬಿದ್ರ ಅಂದ್ರೆ ಹೋಗೇನೆ ಹಾಕೊಳ್ಳೋರು. ಹೆಂಗ್ ಹೆಂಗ್ ಹೊಂಟಾರ ನೋಡ್ರಿ ಅವ್ರು ಆಟೋದಾಗ ಹೋಗಿರಲ್ಲ. ಅದೀಗ ಯಾವ ನಮ್ನಿ ನಮ್ದು ಆಟೋ ಏನಾರ ಹಿಂದಕ್ಕೆ ಉಳ್ಕಂತ ಬಳ್ಕಂತಂದ್ರೆ ಏನ್ ಮಾಡೋದು? ಏನೊಂದ್ ಹತ್ತು ನಿಮಿಷ ಒಂದ್ ಹತ್ತು ನಿಮಿಷ ಕಾಯ್ಬಿಟ್ಟು ಹೋದ್ರು ಏನ್ ಚಿಂತೆ ಅಲ್ಲ. ಏನಂತ ಅರ್ಜೆಂಟ್ ಏನಿದೆ ನೋಡಿ. ಅವ್ನ ಆಟೋ ಆಟೋದಲ್ಲಿ ಕರ್ಕೊಂಡು.
ಅವನಿಗೆ ಏನಾಗ್ಬೇಕಾಗೈತೆ, ಅವನಿಗೆ ದುಡ್ಡು ಹಾಕ್ಬೇಕಷ್ಟೇ ಅವನಿಗೆ. ಆದ್ರೆ ಆ- ಅಲ್ಲಿ ಹಿಂದ್ಗಡೆ ಬಿದ್ದರೆ ಅಂದ್ರೆ ಏನ್ ಪರಿಸ್ಥಿತಿ ಆಗುತ್ತೆ ಅನ್ನೋ ಗೊತ್ತಿದೆ.
ಈಗ ಯಾವ
ನೋಡಿ, ಇಲ್ಲೇ ಮನೆಗಳೆಲ್ಲ ಹೆಂಗ್ ಕಾಣ್ತಿದಾವೆ ಹಿಂಗೆ ನೋಡ್ರಿ. ಹಾ, ಮನೆಗಳು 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 ಕಾಣ್ತಿದಾವೆ. ಇನ್ನೇನ್ ದಾವಣಗೆರೆ ಬಂತು, ಬನ್ನಿ ಹೋಗೋಣಂತೆ. ಇವಾಗ ದಾವಣಗೆರೆಯಲ್ಲಿ ಮನೆಗೆ ಹೋಗ್ಬೇಕು ಈಗ. ಬನ್ನಿ ಮನೆಗೆ ಹೋಗ್.
ನೋಡ, ನಾನು ಹದಿನೆಂಟು ಕಿಲೋಮೀಟರ್ ಓಡಿಸ್ಕೊಂಡ್ ಬಂದೆ ನಾನು.
ಹದಿಮೂರಲ್ಲಿ ಹದಿನೈದು ಕಿಲೋಮೀಟರ್.
ಹದಿನೆಂಟು ಹದಿನೆಂಟು ಅನ್ಸುತ್ತೆ.
ಹಾ, ಹದಿನೈದು ಹದಿನೆಂಟು ಯಾರು ಹೇಳಿದ್ದು?
ಹದಿನೆಂಟು ಹದಿನೆಂಟು
ಹದಿಮೂರು ಕಿಲೋಮೀಟರ್ ಅಷ್ಟೇ ಇರೋದು. ಅಯ್ಯೋ, ಹದಿನೈದು ಹದಿನೈದು ಕಿಲೋಮೀಟರ್ ಅಮ್ಮನೇ ಹೇಳ್ತಲ್ಲ ನಿನ್ನೆ. ಹದಿನೈದು ಕಿಲೋಮೀಟರ್ ಇಲ್ಲಿಂದ ಅಲ್ಲಿಗೆ. ರೀಚ್ ಆಗ್ತೀವಿ ಬನ್ನಿ. ಮನೆಗೆ ಹೋಗಿ ಒಂದ್ ಸ್ವಲ್ಪ ಮಲ್ಕೊಂಡು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಬೇಕು ಇವಾಗ. ಆಕ್ಚುಲಿ ಸ್ನಾನ ಮಾಡಿಲ್ಲ. ಬನ್ನಿ, ಎಷ್ಟು ಕೆಲಸ ಮುಗಿಸಾರಂತೆ.
ತೋರ್ಸ್ ನಮ್ಮ ಮನೆ.
ಬಂತು ನೋಡಿ ಮನೆ ಗಾಯ್ಸ್. ಬಂತು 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 ಬಂತು. ಹಾ, ನಿನ್ನೆ ಬಾಯ್ ಬಾಯ್ ಟಾಟಾ ಹೇಳೋಗಿದ್ವಿ, ಇವಾಗ ಮತ್ತೆ ಬಂದ್ವಿ. ಸೊ ಗೈಸ್, ಇವಾಗ ಮನೆಗೆ ರೀಚ್ ಆದ್ವಿ ನೋಡಿ.
ಸ್ಲಿಪ್ಪರು
ಬೀಗ ತೆಗಿತದೆ.
ತೆಗಿ ಮುಚ್ಕೊಂಡು
ಅಲ್ಲಿ ಒಳಗೆ ತಿಂದು ಬಂದಿದ್ದು ಫುಲ್ ಗ್ಯಾಸ್ಟ್ರಿಕ್ ಆಗ್ಬಿಟ್ಟೈತಿ.
ನಡೆ.
ಕಾಲು ಮನೆ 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 ಫುಲ್ ಖಾಲಿ ಖಾಲಿ ಮನೆ ಗೈಸ್. ವಾ. ಸೊ ಗೈಸ್, ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗೋಕೊಂಡಿನಿ. ಬನ್ನಿ, ಫ್ರೆಶ್ ಅಪ್ ಆಗಿ ಸಿಗ್ತೀನಿ ಬನ್ನಿ. Let's go guys. So guys, ಇಲ್ಲ ಇಲ್ಲಿಗೆ ಏನು ಮಾಡ್ತೀವಿ? ಇಲ್ಲ ಸರ್, ಲೈಕ್ ಮಾಡಿ, ಸರ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಸಮೇತ ಇಟ್ಕೊಂಡು ನೆಕ್ಸ್ಟ್ ಸಿಗ್ತೀನಿ. Keep watching.